ಸುಧಾಕರ್ ಅವರು ಹೇಳ್ತಾ ಇದ್ದಾರೆ, ಬಿರಿಯಾನಿ ಕೊಟ್ಕೊಂಡು.
ಬಿರಿಯಾನಿ ಕೊಟ್ಟಿರ್ತಕ್ಕಂಥದ್ದು ಬಹುಶಃ ಅವ್ರು ತಪ್ಪು ತಿಳ್ಕೊಂಡವ್ರೆ ಅಂತ ಕಾಣ್ತದೆ. ಅವ್ರ ಕಾರ್ಯಕರ್ತರು ಬಂದಿದ್ದರು. ಅಲ್ಲಿ ಬೈರೇಗೌಡ ಅಂತೇಳಿ ನನ್ನ ಸ್ನೇಹಿತ ಅವನು, ನಮ್ಮ ಯಲಹಂಕದೊಂದು ಅವನದಲ್ಲಿ ನಂದಿ ಬೆಟ್ಟದ ಹತ್ರ ತೋಟ ಇದೆ. ಅವನು ಪ್ರತಿ ಸರಿ ಅವ್ನು ಬರ್ತ್ಡೇ ಜೋರಾಗೆ ಮಾಡ್ತಾನೆ. ಸೊ ಬರ್ತ್ಡೇಗೆ ಅವನು ಎಲ್ಲರನ್ನೂ ಕರೀತಾನೆ, ಎಲ್ಲ ಪಾರ್ಟಿಯವ್ರನ್ನೂ ಕರೀತಾನೆ. ಆ ಸಂದರ್ಭದಲ್ಲಿ ನಾವು ಹೋಗಿದ್ದೀವಿ. ಬಿರಿಯಾನಿ ತಿನ್ನಿಸಿ ಗೆಲ್ಲೋ ಅಂಥ ವ್ಯಕ್ತಿತ್ವ ನಂದಲ್ಲ. ಬಹುಶಃ ಅವ್ರು ಹೇಳ್ಬೇಕು ಅವ್ರೇನೇನು ತಿನ್ನಿಸ್ತಾರೆ ಅಂತೇಳಿ. ಯಾವ ಮಾತಿಂದ ಅವ್ರು ಹೇಳಿದ್ರೆ ಗೊತ್ತಿಲ್ಲ. ಅದ್ರ ಕಡೆಗೆ ತೀರ್ಥಯಾತ್ರೆಗೆ ಹೋಗ್ತಕ್ಕಂಥದ್ದು ನಾನು ತಿರುಮಲ ತಿರುಪತಿ ದೇವಸ್ಥಾನದ ಟ್ರಸ್ಟಿ. ಈಗಲ್ಲ, ಎರಡೂವರೆ ವರ್ಷದಿಂದ ಯಾರೇ ಕೇಳಿದ್ರು ಕೂಡ ನನ್ನ ಜೊತೇಲಿ ಬರೋರನ್ನ ಕರ್ಕೊಂಡು ಹೋಗ್ತೀನಿ ಮತ್ತು ಪ್ರತಿನಿತ್ಯ ದರ್ಶನ ಕಳಿಸ್ತಾ ಇದ್ದೀನಿ ನಾನು. ಈ ಥರ ಒಂದು ಕ್ಷುಲ್ಲಕವಾದಂಥ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ಹತಾಶ ಮನೋಭಾವ. ಅದು ಯಾಕೆ ಅವ್ರಂಗೆ ಮಾತಾಡ್ತಾರೋ ನನಗೂ ಅರ್ಥ ಆಗ್ತಾಯಿಲ್ಲ. ಸೊ ಅದು ಅದರ ವರ್ತನೆಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು ಪಕ್ಷದ ಹಿತದೃಷ್ಟಿಯಿಂದ. ಈಗ ನಾನು ಎಲ್ಲಿ ಕೇಂದ್ರದ ನಾಯಕರ ಹತ್ರ ಹೋಗಿ ನಾನು ಎಲ್ಲೂ ಲಾಬಿ ಮಾಡಿಲ್ಲ. ಬೇರೆ ರಾಜ್ಯದಲ್ಲಿ ಕೂಡ ಬೇರೆ ಬೇರೆ ಪಕ್ಷದ ಮುಖಂಡರ ಹತ್ರ ಅವರೆಲ್ಲ ಭೇಟಿ ಮಾಡೋರು, ನಾನು ಇಲ್ಲಿವರೆಗೂ ಕೂಡ ನಾನು ಹೋಗಿಲ್ಲ. ಪಕ್ಷ ಏನು ತೀರ್ಮಾನ ಕೊಡ್ತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಹೊರತು ಇವರು ಹತ್ತು ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡ್ರೆ ಏನು ಮಾಡಿದ್ರು ನಾನೇ ನಾನು ಕೇಳಿದ್ನಾ? ನಾನು ಖಂಡಿತವಾಗ್ಲೂ ಕೇಳೋಕೆ ಹೋಗೋದಿಲ್ಲ. ಸೊ ಅವರು ಚುನಾವಣೆಗೆ ನಿಂತಾಗ ಎಮ್ ಎಲ್ ಎ ಎಲೆಕ್ಷನಲ್ಲಿ ಬರೀ ಪಾಂಪ್ಲೆಟೇ ಕೊಟ್ಕೊಂಡು ಅವ್ರು ಕ್ಯಾನ್ವಾಸ್ ಮಾಡಿ ಪಾಪ ಅದಕ್ಕೆ ಸೋತಿದ್ದವರು, ಏನೂ ಮಾಡಿರಲಿಲ್ಲ ಅವರೆಲ್ಲ ಕೂಡ. ಸೊ ಅವರ ಅನುಭವದ ಮುಂದೆ ನನ್ನ ಅನುಭವ ಭಾಳ ಸಣ್ಣದು ಅಂತ ಅನ್ನಿಸ್ತದೆ ನನಗೆ. ಅವರು ಯಾವ ಕಾರಣದಿಂದ ಬಿರಿಯಾನಿ ಕೊಟ್ಟು ಓಟ್ ಹಾಕ್ಸ್ಕೊಳೋಂಥ ಪ್ರಮೇಯ ನನಗಿಲ್ಲೂ ಇಲ್ಲ. ನಮಗೇನಾದರೂ ನಮ್ಮ ಶಕ್ತಿ ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರ ಸಾಧನೆಗಳನ್ನು ಹೇಳಿ ನಾವು ಓಟ್ ತಗೊಂತೀವಿ ಹೊರತು ಯಾರು ಬಿರಿಯಾನಿಗೆ ಆಸೆ ಪಡುವಂಥ ಕಾರ್ಯಕರ್ತರು ಇನ್ನೂ ನಮ್ಮಲ್ಲಿಲ್ಲ. ಹಿಂದೆ ಇತ್ತೇನೋ ಯಾವುದೋ ಒಂದು ಕಾಲದಲ್ಲಿ. ಇವತ್ತೆಲ್ಲ ಕೂಡ ಸ್ಥಿತಿವಂತರು, ಬಲಿಷ್ಠವಾಗಿರ್ತಕ್ಕಂಥವ್ರೆ. ಒಂದು ಸ್ನೇಹಕೂಟಕ್ಕೆ ಸೇರಿರ್ತಕ್ಕಂಥದ್ದನ್ನು ಅವರು ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಊಟಕ್ಕೆ ಆ ಥರದ್ದು ಏನಾದರೂ ಖಂಡಿತವಾಗಿ ಅವ್ರನ್ನೂ ಆಹ್ವಾನ ಮಾಡ್ತಾರೆ.
ಮತ್ತೊಂದು ಅಂತ ಏನಂತ ಹೇಳಿದ್ರೆ, ಅಲೋಕ್ಗೆ ಟಿಕೆಟ್ ಸಿಕ್ಕಿದ್ರೆ ನಾನೇ ನಿಂತ್ಕೊಂಡು ನಿಲ್ಲಿಸಿ ಗೆಲ್ಸ್ಕೊಂಬರ್ತೀವಿ ಅಂತ ಹೇಳಿ.
ನಾವು ಅದನ್ನು ಹೇಳ್ತೀವಲ್ಲ, ಅವ್ರು ನಿಂತ್ಕೊಂಡ್ರೆ ನಾವೇ ನಿಂತು ಗೆಲ್ಲಿಸ್ಬೇಕಲ್ಲ. ನಾವೆಲ್ಲ ಕಾರ್ಯಕರ್ತರು ಅಷ್ಟೇ. ನಮ್ಮ ನೋಡ್ರಿ ಏನೇ ಇದ್ರೂ ಕೂಡ ಪಕ್ಷ ತೀರ್ಮಾನ ತೊಗೊಂಡ್ಮೇಲೆ ಅದಕ್ಕೆ ನಾವು ಭದ್ರ ಕೆಲಸವನ್ನು ನಾವು ಮಾಡ್ತೀವಿ. ಅವ್ರು ಏನು ಹೇಳಿದ್ದಾರೆ ಅದನ್ನು ನಡ್ಕೊಂಡ್ರೆ ಸಾಕು ನಮಗೆ.
ಸೊ ಜೆ ಡಿ ಎಸ್ ವರಿಷ್ಠರು ಯಾವ್ದಾದ್ರು ಅಭಯ ಕೊಟ್ಟಿದ್ದಾರೆ ಅಂತ ಒಂದು ಮಾತಿದೆ ಡಾಕ್ಟರ್ ಸುಧಾಕರ್ ಅವರು.
ಇಲ್ಲ, ನಿನ್ನೆ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅವರ ಸ್ಪಷ್ಟೀಕರಣ ಕೊಟ್ಟ ಮೇಲೆ ನಾನು ಹೇಳುವಂಥದ್ದೇನಿಲ್ಲ, ಭಾಳ ನೇರವಾಗಿ ಹೇಳಿದ್ದಾರೆ. ಇದು ಕಾರ್ಯಕರ್ತರ ಅಭಿಪ್ರಾಯವನ್ನು ತಗೊಂಡು ನಮ್ಮ ವರಿಷ್ಠ ಮಂಡಳಿ, ನಮ್ಮ ವರಿಷ್ಠ ಮಂಡಳಿ ಬಿ ಜೆ ಪಿ ವರಿಷ್ಠ ಮಂಡಳಿ ತೀರ್ಮಾನ ಯಾರಿಗೆ ಮಾಡ್ತಾರೋ ಅವ್ರಿಗೆ ಟಿಕೆಟ್ ಸಿಗ್ತದೆ.
ಸರ್, ಟಿಕೆಟ್ ಬರ್ದಲ್ಲಿ.
ಇದು ಲಾಬಿ ಇವರೇ. ನೀವು ಯಾರು ಏನು ಹೇಳಿದ್ರು ಕೂಡ ಟಿಕೆಟನ್ನು ನನಗೆ ಕೊಡಲಿ ನನಗೆ ಕೊಡಲಿ ಅಂತೇಳಿ ಒಬ್ಬರಲ್ಲ ಹತ್ತು ಜನ ಅವರೇ. ನಾನು, ಅಲೋಕು ಮತ್ತು ಸುಧಾಕರ್ ಎಲ್ಲ ಇನ್ನೂ ಐದಾರು ಜನ ಕೂಡ ಆಕಾಂಕ್ಷಿಗಳಿದ್ದಾರೆ, ಅವರು ಕೂಡ ಕೇಳ್ತಾ ಇದ್ದಾರೆ. ತಪ್ಪೇನಿಲ್ಲ ಅದರಲ್ಲಿ, ಕಾರ್ಯಕರ್ತನ ಭೇಟಿ ಮಾಡುವಂಥದ್ದು. ಆದರೆ ಅದು ವ್ಯತಿರಿಕ್ತವಾಗಿ ನಮ್ಮ ಪಕ್ಷಕ್ಕೆ ಯಾವುದೇ ಧಕ್ಕೆ ಆಗ್ಬಾರ್ದ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬೇಕು. ನಂದು ದೇವಮೂಲೆಯಿಂದ ಪ್ರಾರಂಭ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಾರೆ. ಈಗ ಇದು ಕುಬೇರ್ ಮೂಲೆ, ನಾನು ಇಲ್ಲಿಂದ ಕುಬೇರ್ ಮೂಲೆಯಿಂದ ಶುರು ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗ್ತದಾ? ಎಂಥದ್ದಿಲ್ಲ. ಅದು ಕಾರ್ಯಕರ್ತರನ್ನ ಮಾತಾಡ್ಸ್ಕೊಂಡು ಹೋಗ್ತಾಯಿದ್ದೀವಿ, ತಾವು ಕೂಡ ಇದ್ದೀರಿ. ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಪಕ್ಷ ಯಾರು ತೀರ್ಮಾನ ತೊಗೊಂಡ್ರೆ ಅವ್ರನ್ನ.